ಡ್ರೋನ್ ಪ್ರತಾಪ್ ತನ್ನ ಬೈಕನ್ನು ಈಗ ದಾನವನ್ನೇ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಆತನಿಗೆ ಬಿಗ್ ಬಾಸಿಂದ ಕೊಟ್ಟಂಥ ಈ ಬೌನ್ಸ್ ಇನ್ಫಿನಿಟಿ ಬೈಕನ್ನು ಈಗ ದಾನ ಮಾಡೋದ್ರ ಮೂಲಕ ತನ್ನ ಮಾನವೀಯತೆಯನ್ನು ಮೆರೆದಿದ್ದಾನೆ. ಅಷ್ಟೇ ಅಲ್ಲ, ತನ್ನ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾನೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಶೃಂಗೇರಿಯಿಂದ ಬಂದಂಥ ಒಬ್ಬರು ಅಭಿಮಾನಿ ಸಾಕಷ್ಟು ಫೋಟೋಗಳನ್ನು ತೆಗೆದುಕೊಂಡು ಬಂದಿದ್ದರು. ನಾನು ನಿಮ್ಮ ದೊಡ್ಡ ಅಭಿಮಾನಿ ಅಂತಲೂ ಕೂಡ ಹೇಳಿದ್ದರು. ಹಾಗೆ ನಿಮಗೆ ಗೊತ್ತಿರ್ಬೋದು, ಈ ಹಿಂದೆನೂ ಕೂಡ ಅವರು ಡೆಲಿವರಿ ಬಾಯ್ಗಳಿಗೆ ನಾನು ಕೊಡ್ತೀನಿ, ತುಂಬಾ ಕಷ್ಟದಲ್ಲಿರೋ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ಈ ಹೆಣ್ಮಗಳು ಒಂದು ಕೊರಿಯರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರಂತೆ. ಅದಕ್ಕಾಗಿ I by ಸ್ಕೂಟಿಯನ್ನು ಆ ಹುಡುಗಿಗೆ ದಾನವಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಆ ಫೋಟೋವನ್ನು ಈಗ ರಿವೀಲ್ ಕೂಡ ಮಾಡಿದ್ದಾರೆ. ಅವರ ಫ್ಯಾನ್ ಪೇಜ್ನಲ್ಲಿ ಕೂಡ ಇದಿದೆ. ಸದ್ಯ ಈ ಬೌನ್ಸ್ ಇನ್ಫಿನಿಟಿ ಬೈಕನ್ನು ಈಗ ಆ ಹುಡುಗಿಗೆ ದಾನವನ್ನು ಮಾಡಿ ತಮ್ಮ ಮಾನವೀಯತೆ ಉದ ಉದಾರತೆಯನ್ನು ಮೆರೆದಿದ್ದಾರೆ. ತನ್ನ ಕುಟುಂಬದ ನಿರ್ವಹಣೆಗಾಗಿ ಕೊರಿಯರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತ ಈ ಹುಡುಗಿಗೆ ಈ ಬೈಕಿನ ಅವಶ್ಯಕತೆ ಇದೆ ಅಂತಲೂ ಕೂಡ ಗೊತ್ತು ಮಾಡಿಕೊಂಡಂಥ ಇವರು ಸದ್ಯ ಈ ಸ್ಕೂಟಿಯನ್ನು ಕೂಡ ಈಗ ದಾನವನ್ನು ಮಾಡ್ತಿದ್ದಾರೆ. ಸೈಕಲ್ನಲ್ಲಿ ತುಣ್ಕೊಂಡೆ ತೆಗೆದುಕೊಂಡು ಹೋಗ್ತಿದ್ದಂಥ ಕೊರಿಯರನ್ನು ನೋಡಿದಂಥ ಈಗ ಡ್ರೋನ್ ಪ್ರತಾಪ್ ತಿಳ್ಕೊಂಡು ಮನೆಗೆ ಕರೆಸಿ ಶೃಂಗೇರಿಯಿಂದ ಅವರಿಗೆ ಈ ಬೌನ್ಸ್ ಇನ್ಫಿನಿಟಿ ಗಾಡಿಯನ್ನು ಕೊಟ್ಟಿದ್ದಾರೆ.